ಸ್ವಾಮಿ ಶರಣಮಯ್ಯಪ್ಪ. ಕನ್ನಡ ಚಲನಚಿತ್ರರಂಗದಲ್ಲಿ ಹೊಸದಾಗಿ ಮೂಡಿಬರಲಿರುವಂತಹ ಅಯ್ಯಪ್ಪ ಸ್ವಾಮಿಯ ಕುರಿತಾದಂತಹ ಭಕ್ತಿ ಪ್ರಧಾನ ಚಲನಚಿತ್ರ ಮಣಿಕಂಠ. ಈ ಒಂದು ಚಿತ್ರದ ನಿರ್ದೇಶಕರು, ನಿರ್ಮಾಪಕರು ಹಾಗೂ ನಾಯಕ ನಟರಾದಂತಹ ಶ್ರೀ ಸಂತೋಷ್ ಸಿಂಹರವರಿಗೆ ಹಾಗೂ ಅವರ ಜ್ಯೇಷ್ಠ ಪುತ್ರ ಗುರು ಜೀವನ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಚಲನಚಿತ್ರಕ್ಕೆ ಎಲ್ಲರೂ ಸಹ ಆದರವನ್ನು ತೋರಿಸಿ, ಅಯ್ಯಪ್ಪ ಸ್ವಾಮಿಯ ಭಕ್ತಿ ಪ್ರಧಾನವಂತಹ ಈ ಒಂದು ಚಿತ್ರಕ್ಕೆ ತಮ್ಮೆಲ್ಲರ ಒಂದು ಆದರ ಬಹಳ ಅವಶ್ಯಕತೆ ಇದೆ. ತಾವೆಲ್ಲರೂ ಸಹ ಈ ಮೂವಿಯನ್ನು ಹೆಚ್ಚಾಗಿ ಆದರಿಸಿ ಹಾಗೂ ಸಂತೋಷ್ ಸಿಂಹ ಅವರಿಗೆ ಹಾಗೂ ಗುರು ಜೀವನ್ ಅವರಿಗೆ ಅಯ್ಯಪ್ಪ ಸ್ವಾಮಿ ಹೆಚ್ಚು ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ, ಈ ಚಲನಚಿತ್ರದಲ್ಲಿ ನನ್ನ ಕೈಬರಹದಲ್ಲಿ ಮೂಡಿರುವಂತಹ ಸಾಹಿತ್ಯದ ಹಾಡುಗಳು ಸಹ ಬರೆದಿದ್ದೇವೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂತೋಷ್ ಸಿಂಹರವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೊಮ್ಮೆ ಸಂತೋಷ್ ಸಿಂಹರವರಿಗೆ ಹಾಗೂ ಅವರ ಮಗ ಗುರು ಜೀವನ್ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಾಮಿ ಶರಣಮಯ್ಯಪ್ಪ.